ನಮಸ್ಕಾರ ಪ್ರೇಕ್ಷಕರೇ, ಬಿಸಿ ಸುದ್ದಿವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಹೆಣ್ಣು ತಾನು ಅಂದುಕೊಂಡದ್ದನ್ನು ಸಾಧಿಸಬೇಕು, ಸಂಸಾರದ ನೊಗ ಹೊತ್ತದ್ದರ ಜೊತೆಗೆ ವೃತ್ತಿಪರವಾಗಿ ಬದುಕನ್ನು ಕಟ್ಟಿಕೊಳ್ಬೇಕು, ಜೊತೆಗೆ ಸಮಾಜಮುಖಿಯಾಗಿ ಸೇವೆಯನ್ನು ಮಾಡಬೇಕು ಅನ್ನೋದಕ್ಕಾಗಿ ಹಲವು ಹೊತ್ತು ಕ್ಷೇತ್ರಗಳನ್ನು ಹುಡುಕಿ ಹೊರಟದ್ದನ್ನು ಕೇಳಿದ್ದೀರಿ, ನೋಡಿದ್ದೀರಿ. ಅಂತಹ ಸಾಹಸಗಾಥೆಗಳಲ್ಲಿ ಇಂದು ಒಬ್ಬ ವಿಶೇಷ ಅತಿಥಿಯನ್ನು ನಿಮ್ಮೊಂದಿಗೆ ನಾನು ಸಂದರ್ಶನ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂದಿನ ನಮ್ಮ ಕಾರ್ಯಕ್ರಮಕ್ಕೆ ಚಿತ್ರದುರ್ಗದ SJM ದಂತ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಂಶುಪಾಲರಾಗಿ ಸೇವೆಯನ್ನು ಸಲ್ಲಿಸಿದ, ಹಿರಿಯೂರಿನಲ್ಲಿ ಹುಟ್ಟಿ ಚಿತ್ರದುರ್ಗಕ್ಕೆ ಬಂದು ಬದುಕನ್ನು ಕಟ್ಟಿಕೊಂಡು ಸೇವೆಗೈದಂಥ ಒಬ್ಬ ಮಹಿಳಾ ಕವಿಯತ್ರಿಯವರನ್ನು ನನ್ನೊಂದಿಗೆ ಈ ದಿನ ಕರೆದಿದ್ದೇನೆ, ಮಾತನಾಡ್ತೇನೆ. ಈಗ ಅವರನ್ನು ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೇನೆ. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ಕಾರ ಸರ್.
ಮೇಡಮ್, ತಾವು ಡಾಕ್ಟರ್ ಆಗಿ ದಂತ ಕ್ಷೇತ್ರದಲ್ಲಿ ಸಾಕಷ್ಟು ಸೇವೆಯನ್ನು ಮಾಡಿ, ಜೊತೆಗೆ ಆಡಳಿತಾಧಿಕಾರಿಯಾಗಿ ಪ್ರಿನ್ಸಿಪಾಲರಾಗಿ ಕೆಲಸವನ್ನು ಮಾಡಿದವರು. ಈ ಮಟ್ಟಕ್ಕೆ ಒಂದು ಹೆಣ್ಣು ಮಗು ಬಾಲ್ಯದಲ್ಲಿ ಅಂದುಕೊಂಡದ್ದುಂಟ ಅಥವಾ ತಾನಾಗಿಯೇ ಬಂದಂತಹ ಕಾರ್ಯವನ್ನ ಈ ಸಿಕ್ಕಂಥ ಅವಕಾಶವನ್ನು ಬಳಸಿಕೊಂಡು ಸಮರ್ಥವಾಗಿ ಸೇವೆಗೈದದ್ದ ಉಂಟ?
ಇಲ್ಲ ಸರ್, ನನ್ನ ಬಾಲ್ಯ ಏನು ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಯಾಕಂದ್ರೆ ನಾನು 4.5 ವರ್ಷ ಆದಾಗ ನಮ್ಮ ತಂದೆ ತೀರ್ಕೊಂಡ್ರು.
ಓಹ್,
ಆವಾಗ ನಮ್ಮ ಅಜ್ಜ ಅಜ್ಜಿ ಇದ್ರು. ಅವ್ರೂ ಅದಾದ್ಮೇಲೆ ತೀರ್ಕೊಂಡಾದ್ಮೇಲೆ ನಮ್ಮ ಅಮ್ಮನೇ ಕಷ್ಟಪಟ್ಟು 3 ಜನ ಮಕ್ಕಳು, ನಾನು, ನನ್ನ ತಂಗಿ, ತಮ್ಮ, ಅವ್ರನ್ನ ಬೆಳೆಸಿದ್ರು.
ಹ್ಮ್ ಹ್ಮ್
ನಾನು ಹಳ್ಳಿನಲ್ಲೇ ಓದಿದ್ದು. 1ನೇ ತಾರೀಕು 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಹಳ್ಳಿನಲ್ಲೇ ಓದಿದ್ದು ನಾನು.
ಹ್ಮ್
ಆವಾಗ ನಮಗೆ ಸ್ಕೂಲಲ್ಲಿ ಮೇಷ್ಟ್ರುಗಳೆಲ್ಲ ಒಳ್ಳೊಳ್ಳೆ ಕತೆಗಳೆಲ್ಲ ಹೇಳ್ತಾ ಇದ್ರು. ಅದಾದ್ಮೇಲೆ ಹೈಸ್ಕೂಲ್ ಹಿರಿಯರಲ್ಲಿ ಓದಿದೆ, ಅಲ್ಲೂ ತುಂಬ ಒಳ್ಳೆ ಮೇಷ್ಟ್ರುಗಳಿದ್ರು, ಅಲ್ಲೂ ಕತೆಗಳೆಲ್ಲ ಹೇಳ್ತಾ ಇದ್ರು ನಮಗೆಲ್ಲನ. ಅದಾದ್ಮೇಲೆ ನಮಗೆ ಓದಬೇಕು ಅನ್ನೋದು ನನಗೆ ಅವಾಗ ಆಸಕ್ತಿ ಹುಡ್ತು.
ಹ್ಮ್
ಅಂದರೆ ಕಥೆ ಪುಸ್ತಕಗಳಿದ್ವು, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನ ನಾವು ಓದಬೇಕು ಅನ್ನೋದು ಆಸೆ ಹುಟ್ಟಿತು. ಆಮೇಲೆ PUCನ ಹುಬ್ಳಿನಲ್ಲಿ ಮಾಡಿದೆ ಸರ್. ನಮ್ಮ ತಾಯಿ ಅಣ್ಣನೇ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಮಗೆಲ್ಲನ ನೆರವಾಗಿದ್ದು, ಎಲ್ಲ ಅವರೇ ನಮಗೆಲ್ಲ ಇದು ಮಾಡಿದ್ದು.
ಕೆಲಸ. ಹ್ಮ್
ಅಲ್ಲಾದ್ಮೇಲೆ ಹುಬ್ಳಿನಲ್ಲಿ PUC ಮುಗಿದಾದ ತಕ್ಷಣ ಸರಿ ಇವಳಿಗೆ ಏನಾದ್ರು ಒಂದು ಜೀವನ ಕಟ್ಕೊಡ್ಬೇಕಲ್ಲ, ಏನು ಮಾಡೋದು ಅಂತ ಹೇಳಿದಾಗ, ಇಲ್ಲ ಅವಳು ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ಳಂಗೆ ಏನಾರು ಮಾಡಬೇಕು ಅಂತೇಳಿ ಡೆಂಟಲ್ಗೆ ನಮ್ಮ ಸಂಬಂಧಿಕರು ಒಬ್ಬರಿದ್ರು. ಸರಿ ಅವ್ರು ಸೇರಿಸ್ಬಿಡಿ ಡೆಂಟಲ್ ಕಾಲೇಜಿಗೆ, ಕೋರ್ಸಸ್ ಸೇರಿಸಿದ್ರೆ ಅವರು ಅವ್ರ ಜೀವನ ಕಟ್ಕೊಂಡು ಹೋಗ್ತಾರೆ ಮುಂದೆ ಅಂತ ಹೇಳಿದಾಗ ಸರಿ ಅಂತ ಏನು ಮಾಡಿದ್ರು, ದಾವಣಗೆರೆ ಅವಾಗ 3 ಡೆಂಟಲ್ ಕಾಲೇಜ್ ಇದ್ದಿದ್ದು ಕರ್ನಾಟಕದಲ್ಲಿ, ಮಣಿಪಾಲು, ಬೆಂಗಳೂರು ಮತ್ತು ದಾವಣಗೆರೆ.
ಹ್ಮ್ ಹೌದು. ಹ್ಮ್ ಹ್ಮ್. ದಾವಣಗೆರೆ.
ಸರಿ, ದಾವಣಗೆರೆಯಲ್ಲಿ ಅಲ್ಲಿ ಹೋಗಿ ನಾನು ಡೆಂಟಲ್ ಜಾಯ್ನ್ ಆದೆ ಸರ್. ನಾನು ಜಾಯ್ನ್ ಆದಾದಮೇಲೆ MDS ಅಲ್ಲಿ ಫ್ರೀ ಸೀಟು ಸಿಕ್ತು. ನಾನು ಅಲ್ಲೇ ಓದಿದೆ. ನಾನು ದಾವಣಗೆರೆ ಓದಾದ್ಮೇಲೆ ದುರ್ಗದಲ್ಲಿ ಮತ್ತೆ ಒಂದು ವರ್ಷ ಸರ್ವಿಸ್ ಮಾಡಿದ್ದೆ ನಾನು. 91 92 ಒಂದು ವರ್ಷ ಸರ್ವಿಸ್ ಮಾಡಿ ಮತ್ತೆ SDM ಧಾರವಾಡದಲ್ಲಿ ಅಲ್ಲೇ ಕರೆದ್ರು ನನಗೆ.
ಹ್ಮ್. ಹಾಂ ಹಾಂ.
3 ವರ್ಷ ಬಂದು ಅಲ್ಲಿ ಕೆಲಸ ಮಾಡಿದೆ. ಮತ್ತೆ ನಮ್ಮ ತಾಯಿ ಎಲ್ಲ ಇಲ್ಲೇ ವಾಪಸ್ ಬಂದ್ಬಿಟ್ಟು ಅಷ್ಟು ದೂರ ಹಾಕಿದ್ದು, ಇಲ್ಲೇ ಡೆಂಟಲ್ ಕಾಲೇಜ್ ಮತ್ತೆ 10 ವರ್ಷ ಇಲ್ಲೇ ಸರ್ವಿಸ್ ಮಾಡಿದೆ ನಾನು.
ಹ್ಮ್ ಹ್ಮ್
ಇದಾದ್ಮೇಲೆ ಕಾರಣಾಂತರದಿಂದ ನಾನು ಹೈದ್ರಾಬಾದ್ಗೆ ಹೋದೆ. ಅಲ್ಲಿ 3 ವರ್ಷ ಆರ್ಮಿ ಡೆಂಟಲ್ ಕಾಲೇಜ್ ಅಂತ ಅಲ್ಲಿ 3 ವರ್ಷ ಸೇವೆ ಸಲ್ಲಿಸಿ ಮತ್ತೆ ಇಲ್ಲಿಗೆ ಬಂದೆ.
ಹ್ಮ್ ಹ್ಮ್.
ಪ್ರಾಂಶುಪಾಲ್ ಹೋಗೋಕ್ಕಿಂತ ಮುಂಚೆ ಪ್ರಾಂಶುಪಾಲರಾಗಿ ಇದೇ ಕಾಲೇಜಲ್ಲಿ ಕೆಲಸ ಮಾಡಿದ್ದೆ. ಅದಾದ್ಮೇಲೆ ಕೂಡ ಇಲ್ಲೇ ಬಂದ್ಬಿಟ್ಟು ಮತ್ತೆ ಈಗ 15 ವರ್ಷ ಕಂಟಿನ್ಯೂಸ್ ಆಗಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡಿದೆ ಸರ್.
ಕೆಲಸ.
ಅದಂದ್ರೆ ಬದುಕು ನಂಗೆ ತಗೊಂಡೋಯ್ತು ಅದು. ನಾನೇನು ಆಸೆ ಪಟ್ಟಿದ್ದಲ್ಲ, ನಾನು ಡೆಂಟಲ್ ಓದಬೇಕು, ಈ ಥರ ಇದು ಆಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಬಟ್ ನನಗೆ ಎಲ್ಲವನ್ನೂ ಕೂಡ್ಕೊಂಬಂತು ಸರ್. ನಾನೆಲ್ಲೂ ಯಾವುದು ಕೇಳಲಿಲ್ಲ. ಅದಾಗಿ ಅದಾಗಿ ಕೂಡ್ಕೊಂಬಂದು ಪ್ರಾಂಶುಪಾಲ್ ಪಟ್ಟ ಸಹಿತಾನೆ ಅವರೇ ಹೇಳಿ ಇದು ಮಾಡಿದ್ದಾನೆ. ಅವತ್ತು ಆಸೆ ಪಟ್ಟು ತಗೊಂಡಿದ್ದೆ, ಅದಾಗೆ ಎಲ್ಲ ಬಂತದು ನನಗೆ.
ಅಂದ್ರೆ ನಾವು ಅಂದ್ಕೊಳ್ತೀವಿ ಕೆಲವು ಸಾರಿ ಏನಾರು ನಮ್ಗೆ ನಾವು ಅಂದ್ಕೊಂಡಿದ್ದು ಆಗದೆ ಇದ್ದಾಗ, ಕೈಗೆಟಕದೆ ಇದ್ದಾಗ, ಅಯ್ಯೋ ನನ್ನ ಕರ್ಮ ವಿಧಿಲಿಖಿತ, ನನಗೆ ಸಿಗ್ಲಿಲ್ಲ ಅಂತ ಬೇಸರಗೊಳ್ತೇವೆ.
ಹಾಂ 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 ಹಾಂ.
ಬಟ್ ನೀವು ಬಯಸದೆ ಬಂದಂಥ ಎಲ್ಲ ಅವಕಾಶಗಳನ್ನು ಬಳಸ್ಕೊಂಡು, ಜೊತೆಗೆ ವೈದ್ಯಕೀಯ ವೃತ್ತಿಯಲ್ಲಿ ಕೇವಲ ವೈದ್ಯರಾಗಿ ಸೇವೆಯನ್ನು ಮಾಡ್ತಾ ರೋಗಿಗಳನ್ನು ಉಪಚರಿಸ್ತಾ ಅವರು ಆ ಟೈಮನ್ನು ಕಳೆಯೋದೇ ಒಂದು ಕಷ್ಟ. ಅದರ ಮಧ್ಯದಲ್ಲಿ ಒಬ್ಬ ಹೆಣ್ಣು ಮಗಳಾಗಿ ನೀವು ಆ ವ್ಯವಸ್ಥೆ ಅಂದ್ರೆ ಆ ಡೆಂಟಲ್ ಕಾಲೇಜಿನ ಮುಖ್ಯಸ್ಥರಾಗಿ ಕೆಲಸವನ್ನ ಮಾಡಿದ್ರಲ್ಲ, ಹೇಗೆ ನಿಭಾಯಿಸುವಂತ ಧೈರ್ಯವನ್ನ ಮತ್ತು ತಾಕತ್ತನ್ನ ನೀವು ತೋರಿಸಿದ್ರಿ?
ಇಲ್ಲ ಸರ್, ನಮ್ಮಲ್ಲಿ ಸ್ಟಾರ್ಟಿಂಗಲ್ಲಿ ನನಗೇನು ಕಷ್ಟ ಆಗಲಿಲ್ಲ. ಒಂದು 10-15 ವರ್ಷ ಅದೆಲ್ಲ ಸ್ಮೂತಾಗೆ ನಡೀತಾ ಹೋಯ್ತು ಎಲ್ಲನ.
ಹ್ಮ್
ಎಲ್ಲ ನಮ್ಮ ಸ್ಟಾಫ್ಗಳು ಎಲ್ಲರೂ ಚೆನ್ನಾಗಿದ್ರು, ಎಲ್ಲ ಆಯಿತು.
ಹ್ಮ್
ಹಂಗಾಗಿ ಪ್ರಾಬ್ಲಮ್ ಆಗ್ತಿಲ್ಲ. ಯಾಕಂದರೆ ಮ್ಯಾನೇಜ್ಮೆಂಟ್ ತುಂಬ ಸಪೋರ್ಟಿವ್ ಆಗಿತ್ತು ನಮಗೆ.
ಹ್ಮ್ ಹ್ಮ್.
ನಮ್ಗೆ ಏನೇ ಇದಾಯಿತು ಅಂದರೆ ಇಮ್ಮಿಡಿಯೇಟಾಗಿ ನಮಗೆ ಸೊಲ್ಯೂಷನ್ ಕೊಡೋರು ಅವರು.
ಓಕೆ.
ಹಂಗಾಗಿ ಅದು ನಮಗೆ ಯಾವತ್ತೂ ಅದು ಪ್ರಾಬ್ಲಮ್ ಆಗಲೇ ಇಲ್ಲ, ಹೊಣೆ ಆಗಲೇ ಇಲ್ಲ ಸರ್ ನಮಗೆ.
ಹೊರೆ ಅಂತ ಅನ್ನಿಸ್ಲಿಲ್ಲ. ಅಂದ್ರೆ ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿದ್ರೆ ಒಂದು ಸಂಸ್ಥೆ ಮುಖ್ಯಸ್ಥರಾಗಿ, ಅಂದ್ರೆ ಮನೆಗೆ ಹೆಂಗ್ ಮುಖ್ಯಸ್ಥೇನೋ ಹಂಗೇನು ಸಂಸ್ಥೆ ಮುಖ್ಯಸ್ಥೆಯಾಗಿ ಯಶಸ್ವಿಯಾಗಿ ನಿಭಾಯಿಸಬಹುದು.
ಮಾಡ್ಬೋದು ಸರ್. ಸುಮಾರು ಜನ ಹೆಣ್ಮಕ್ಳು ಇದ್ದಾರೆ ಪ್ರಾಂಶುಪಾಲ್ ಆಗಿ, ನಮ್ಮ ಫ್ರೆಂಡ್ಸೇ ಇದ್ದಾರೆ ಎಲ್ಲ ಸುಮಾರು ಕಡೆಗೆ ಅವರನ್ನೇ ಪ್ರಾಂಶುಪಾಲ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಆದ್ರೆ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಮ್
ಈಗ ನೀವು ಡೆಂಟಲ್ ಕಾಲೇಜಿನಲ್ಲಿ ಕೆಲಸವನ್ನು ಮಾಡ್ತಾ ಇರುವಾಗ ನಿಮಗೆ ಜನರಲ್ ಚೆಕಪ್ ಬರುವಂತ ವೈದ್ಯರ ಅಂದ್ರೆ ರೋಗಿಗಳ ಮನಸ್ಥಿತಿ ಮತ್ತು ಅವರ ಟ್ರೀಟ್ಮೆಂಟೇ ಬೇರೆ.
ಹ್ಮ್ ಹ್ಮ್
ಬರೀ ಒಂದು ಬಾಯಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಡೆಂಟಲ್ಗಳಿಗೆ ಸಂಬಂಧಪಟ್ಟಂತೆ ಟ್ರೀಟ್ ಮಾಡುವಾಗ ನೀವು ಬಹಳ ಖುಷಿ ಪಟ್ಟಂತಹ ಯಾವುದಾದ್ರೂ ಒಂದು ಪ್ರಸಂಗ?
ಹ್ಮ್ ಖುಷಿ ಪಟ್ಟಂತಂದ್ರೆ ಸರ್, ಪೇಷಂಟು ತುಂಬ ನೋವಿಂದ ಬರ್ತಾರಲ್ಲ, ಅದು ತಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್.
ನೋವಿಂದ ಹೆರಿಗೆ ನೋವು ಬಿಟ್ಟರೆ ನೆಕ್ಸ್ಟ್ ನೋವು ಬರೋದೇ ನಮ್ದು ಹಲ್ಲಿಂದ ನೋವು ಅಂತ ಹೇಳ್ತಾ ಇರೋದು.
ಹಲ್ಲಿನ, ಓಕೆ.
ಅದು ತುಂಬ ಪೇನ್ಫುಲ್ ಆಗಿರುತ್ತೆ, ಅದು ಬಂದು ತಡ್ಕೊಳಕ್ಕಾಗೋದಿಲ್ಲ.
ಹ್ಮ್.
ಎಸ್ಪೆಷಲಿ ಅದು ಅದು ಉಳ್ಕಲ್ಲಾಗ್ಬಿಟ್ಟು ಅದು ಕೇರಿ ಇದು ತುಂಬ ಡೀಪ್ ಆಗಿ ಹೋದಾಗ ಅಲ್ಲಿಂದ ಬೇರೆ ಇನ್ಫೆಕ್ಷನ್ ಆಗ ತಡ್ಕೊಳಕ್ಕಾಗೋದಿಲ್ಲ ಮನುಷ್ಯನಿಗೆ. ಅವಾಗ ಅಂಥ ಟೈಮಲ್ಲಿ ನಾವು ಟ್ರೀಟ್ಮೆಂಟ್ ಮಾಡಿದಾಗ ಅವ್ರಿಗೆ ಒಂಥರ ರಿಲೀಫ್ ಸಿಕ್ಕಾಗ ತುಂಬಾನೇ ಖುಷಿ ಪಡ್ತಾರೆ ಅವರು.
ರಿಲೀಫ್ ಸಿಕ್ಕಂಗೆ. ಹಾಂ ಹಾಂ.
ಇಮಿಡಿಯೇಟ್ ಪೇನ್ ರಿಲೀಫ್ ಸಿಗುತ್ತಲ್ಲ ಅವ್ರಿಗೆ.
ಅವ್ರು ಬಂದು Thanks ಹೇಳಿದಾಗ ಭಾಳಷ್ಟು ಜನ ನಿಮ್ಮನ್ನ ದೇವರು ಅಂತ ಭಾವಿಸುವಂಥ ಸಂದರ್ಭದಲ್ಲಿ ಖುಷಿ ಆಗುತ್ತೆ.
ಹೇಳ್ತಾರೆ, ತುಂಬ ಜನ ಹೇಳ್ತಾರೆ ಸರ್, ತುಂಬ ಖುಷಿ ಪಡ್ತಾರೆ.
ಮತ್ತೆ ಕೆಲವು ಸಾರಿ ನೀವೇನೆಲ್ಲ ಅಂದ್ಕೊಂಡಿರ್ತೀರಿ, ಈ ಒಂದು ಇದಕ್ಕೆ ಸೊಲ್ಯೂಷನ್ ಇದು ಕೊಡ್ಬೋದು, ಇದು ಅತ್ಯಂತ ಸುಲಭ, ಭಾಳ ಚೆನ್ನಾಗಿದೆ ಅಂತ ಹೇಳಿದ್ರು ಸಹ ಕೆಲವು ರೋಗಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಏ ಬಿಡಪ್ಪ ಇನ್ನೊಂದು ದೊಡ್ಡ ಆಸ್ಪತ್ರೆಗೆ ಹೋಗ್ಬಿಟ್ರೆ ಅಲ್ಲಿ ಜಾಸ್ತಿ ಫೀಸ್ ಕಟ್ಕೊಳ್ಳೋದು ಒಳ್ಳೆ ಆಸ್ಪತ್ರೆ ಅನ್ನೋ ಕಲ್ಪನೆ ಜನಸಾಮಾನ್ಯರಿಗೆ ಬರ್ತದೆ. ಅಂಥವ್ರಿಗೆ ನಿಮ್ಮ ಸಂದೇಶ ಏನು?
ಇಲ್ಲ ಸರ್, ಅದು ಹಲ್ಲಿಂದು ಯಾವತ್ತೂ ಈಗ ಮೆಡಿಕಲ್ ಇರ್ತಾರೆ, ಜ್ವರ ಬಂತು ಚಳಿ ಬಂತು ನಾವು ಮಾತ್ರೆ ಕೊಟ್ಟು ಇಂಜೆಕ್ಷನ್ ಕೊಟ್ಟರೆ ವಾಸಿ ಆಗುತ್ತೆ ಅನ್ನೋ ಥರದ್ದಲ್ಲ.
ಹ್ಮ್
ಇಲ್ಲೇನಿದ್ರು ನಾವು ಏನೇ ಕೊಟ್ಟರು ಪೇನ್ ಟೆಂಪರರಿ ರಿಲೀಫಿಗೆ ಕೊಡ್ತೀವಿ, ಅದಕ್ಕೆ ಇನ್ಫೆಕ್ಷನ್ ಕಡಿಮೆ ಆಗಲಿ ಅಂತ.
ಹ್ಮ್
ಅದಾದಮೇಲೆ ನಾವು ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಕೆಲವು ಪೇಷಂಟ್ ಅಯ್ಯೋ ಮಾತ್ರೆ ನುಂಗದೆ ನೋವು ಕಡಿಮೆ ಆಗಿಲ್ಲ ಅಂತ ಅಂದ್ಕೊಂತಾರೆ ಅವರು. ಅದು ಹಂಗಲ್ಲ, ಅದು ನಾವು ಕಂಪಲ್ಸರಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಬೇಕು.
ಹ್ಮ್
ಅಲ್ಲಿ ಉಳ್ಕಲ್ಲಾಗಿತ್ತಾ ಅದಕ್ಕೆ ತುಂಬಿಸ್ಕೋಬೇಕು, ಹೊಸ ಪ್ರಾಬ್ಲಮ್ ಇತ್ತಾ ಅದು ಇದು ಮಾಡಿಸ್ಕೋಬೇಕು, ಆಮೇಲೆ ನಾವು ಕ್ಲೀನ್ ಮಾಡಿಸ್ಕೋಬೇಕು ಹಲ್ಲ.
ಮಾಡ್ತಾರೆ,
ಅದೇ ಥರ ಅದು ಹಂಗಾಗ್ಬಿಟ್ಟು ಜನಗಳಿಗೆ ನಾವು ಮುಂಚೆ ಅವೇರ್ನೆಸ್ ಕೊಡಬೇಕು ಅಷ್ಟೇ, ಇದು ಹಿಂಗಲ್ಲ ಅಂತ. ಕೆಲವ್ರು ಇರ್ತಾರೆ ಸರ್, ಅದು ಏನೋ ಒಂದ್ಸತಿ ಬಂದ ತಕ್ಷಣ ಅಯ್ಯೋ ಏನೋ ವಾಸಿ ಆಗಿಲ್ಲ, ದೊಡ್ಡ ಹಾಸ್ಪಿಟ್ಲಿಗೆ ಹೋದ್ರೆ ವಾಸಿ ಆಗುತ್ತೆ ಅಂತಾರೆ. ಅದಲ್ಲ, ಅದು ತಪ್ಪು ಸರ್, ಅದು ತಪ್ಪು.
ತಪ್ಪು ಕಲ್ಪನೆ.
ಯಾಕಂತಂದ್ರೆ ಅದು ಟ್ರೀಟ್ಮೆಂಟ್ ಪ್ರೊಸೀಜರ್ ಹಂಗಿರುತ್ತೆ. ನಮ್ಗೆ ಡೆಂಟಲ್ ಕಾಲೇಜಿಗೆ ಬಂದರೂ ಅಷ್ಟೇ, ಒಂದೇ ಡಿಪಾರ್ಟ್ಮೆಂಟ್ ಎಲ್ಲ ಆಗೋದಿಲ್ಲ.
ಹ್ಮ್
ಫಸ್ಟ್ ನೋಡ್ತಾರೆ, ಆಮೇಲೆ ಹೋಗಿ ಎಕ್ಸ್ರೇ ತೆಗಿತಾರೆ, ಅದಾದ್ಮೇಲೆ ಯಾವ ಡಿಪಾರ್ಟ್ಮೆಂಟ್ ಅಂತ ಕಳಿಸ್ತಾರೆ. ಅದು ಆ ಜನರು ಕಾಲೇಜಿಗೆ ಬಂದು ಸುಮಾರು ಜನ ಬೇಜಾರಾಗ್ತಾರೆ, ಒಬ್ರು ಓಡಾಡಿಸ್ತಾರಪ್ಪ ಅನ್ನಂಗಾಗುತ್ತೆ. ಇಲ್ಲ, ನಮ್ಮ ಪ್ರೊಸೀಜರ್ ಇದೆ ಹೆಂಗೆ ಅದು ಸುಮ್ಮನೆ ಡೈರೆಕ್ಟಾಗಿ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಟ್ಟು ಹಂಗೆ ಮಾಡೋಕ್ಕಾಗೋದಿಲ್ಲ ಸರ್ ಅದು.
ವಾಸಿ ಮಾಡುವಂಥದ್ದಲ್ಲ. ಅಂದ್ರೆ ಅದಕ್ಕೆ ವಿಶೇಷವಾಗಿ ತಿಳುವಳಿಕೆಯನ್ನು ಮಾಡಿ.
ಹ್ಮ್ ಹ್ಮ್ ಹ್ಮ್
ಈಗ ನನ್ನದೊಂದು ಪ್ರಶ್ನೆ, ವೈಯಕ್ತಿಕ ಪ್ರಶ್ನೆ ಮೇಡಮ್, ಏನಂತ ಹೇಳಿದ್ರೆ, ನಾನು ಅನೇಕ ಸಾರಿ ಡೆಂಟಲ್ ಚೆಕಪ್ಗೆ ಅಂತ ಹೋಗ್ತೇನೆ.
ಹ್ಮ್ ಹ್ಮ್
ಹೋದಾಗ ಹೊರಗಡೆಯಿಂದ ನೋಡುವಾಗ ಅಲ್ಲಿ ಚೆನ್ನಾಗಿದ್ದಾವೆ ಅನ್ಸುತ್ತೆ, ಬಾಯಿ ತೆಗೆಸಿ ನೋಡ್ತೀರಿ, ಹಿಂದ್ಗಡೆ ಎಲ್ಲ ಏನೋ ಪಾಚಿ ಥರ ಕಟ್ಕೊಂಡ್ಬಿಟ್ಟಿದೆ, ಇದು ಕ್ಲೀನ್ ಮಾಡಿಸ್ಲೇಬೇಕು ಅಂತ ನೀವಂತೀರಿ.
ಹ್ಮ್
ನನಗೇನು ಅನ್ಸುತ್ತೆ ಅಂತ ಹೇಳಿದ್ರೆ, ಅಯ್ಯೋ ಎಷ್ಟೋ ಚೆನ್ನಾಗಿ ಗಟ್ಟಿಮುಟ್ಟಾಗಿದಪ್ಪ, ಅವ್ರು ಏನೋ ಸಡ್ಲಿಸ್ಬಿಟ್ರೆ ಹೆಂಗೆ, ಇದನ್ನ ಟ್ರೀಟ್ ಮಾಡೋದಕ್ಕಿಂತ ಸುಮ್ಮನೆ ಇರೋದು ಬೆಸ್ಟು ಅಂತೇಳಿ ಮುಗ್ಧತೆಯನ್ನೋ ಅಥವಾ ಭಯದಿಂದಲೋ ನಾವು ಸುಮ್ಮನೆ ಆಗ್ತೀವಿ. ಅಂಥವ್ರಿಗೆ ನೀವೇನು ಹೇಳ್ತೀರಾ?
ಇಲ್ಲ ಸರ್, ನಮ್ದು ಹಲ್ಲಿಂದು ಯಾವತ್ತೂ ತೊಂದರೆ ನೋವು ಕಾಣಿಸ್ಕೊಳ್ಳೋದು ಕೊನೆ ಸ್ಟೇಜ್ಗಳಲ್ಲಿ. ಅದು ಹುಳುಕಲ್ಲಾದಾಗ ಸ್ಟಾರ್ಟಿಂಗಲ್ಲಿ ಕಪ್ಪು ಆಗಿ ಶುರುವಾಗುತ್ತೆ, ಹಳದಿ ಕಲರ್ ಇರುತ್ತೆ ಅದು, ಆಮೇಲೆ ಜುಮ್ ಅನ್ನೋಕೆ ಶುರುವಾಗ್ಬೋದು.
ಹಾಂ
ಹಿಂಗೆ ಇದು ವರ್ಷಾನುಗಟ್ಟಲೆ ತಗೋಬೋದು, ಇಲ್ಲ 6 ತಿಂಗಳಾಗ್ಬೋದು, ಬೇಗ ಆಗ್ಬೋದು ಅದು. ಆಮೇಲೆ ಯಾವಾಗ ಅದು ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ ಅವಾಗ ನೋವು ಕಾಣಿಸ್ಕೊಳ್ಳುತ್ತೆ.
ಹಾಂ ಹಾಂ
ಆಮೇಲೆ ಪಾಚಿ ಕಟ್ಟೋದು ಅಂತ ಹೇಳ್ತಿರಲ್ಲ, ಅದು ಒಂದೇ ದಿವಸದಲ್ಲಿ ಆಗೋದಿಲ್ಲ. ಅದು ದಿನ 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 ಹಂಗೆ ಕುತ್ಕೊಂಡು ನಾವು, ಯಾಕಂದ್ರೆ ಬ್ರಷ್ ಮಾಡಿದಾಗ ಬ್ರಷ್ ಎಲ್ಲ ಕಡೆ ಹೋಗಲ್ಲ, ಅದು ಅಲ್ಲಿ ಸದ್ಯದಲ್ಲಿ ಬ್ರಷ್ ಹೋಗಲ್ಲ, ಅಲ್ಲಿ ಗ್ಯಾರಂಟಿ ಕುತ್ಕೊಂಡೇ ಕುತ್ಕೊಳ್ಳುತ್ತೆ, ಪಾಚಿ ಕುತ್ಕೊಂಡೇ ಕುತ್ಕೊಳ್ಳುತ್ತೆ.
ಹ್ಞೂ ಹೋಗಲ್ಲ. ಹ್ಞೂ
ಹಂಗಾಗಿ ನಾವೇನು ಹೇಳ್ತೀವಿ ಪ್ರತಿಯೊಬ್ಬರಿಗೂ 6 ತಿಂಗಳಿಗೊಂದ್ಸಲಿ ವರ್ಷಕ್ಕೊಂದ್ಸಲಿ ಡಾಕ್ಟರ್ ಚೆಕಪ್ ಮಾಡಿಸ್ಕೋಬೇಕು ಕಂಪಲ್ಸರಿ ಅಂತ ಹೇಳ್ತೀವಿ.
ಹಂಗಾರೆ ಅಲ್ಲಿ ಸಡ್ಲಾಗ್ತವನ್ನೋದು ಸುಳ್ಳು.
ಸಡ್ಲಾಗಲ್ಲ ಸರ್. ಸಡ್ಲಿ ಯಾವಾಗ ಅಂತ ಅನ್ಸುತ್ತೆ ಸರ್ ಅವ್ರಿಗೆ ಅಂದ್ರೆ, ತುಂಬಾ ಲೇಟಾಗಿ ಬಂದಿರ್ತಾರೆ, ಅವ್ರಿಗಾಗ್ಲೇ ಒಸಡೆಲ್ಲ ಸೌದೋಗ್ಬಿಟ್ಟಿರುತ್ತೆ.
ಹಾಂ
ಒಸಡಂದ್ರೆ ಮೂಳೆ, ಒಸಡು ಕೆಳಗಡೆ ಮೂಳೆಲ್ಲ ಸೌದೋಗಿರುತ್ತೆ.
ಹ್ಞೂ
ಆದ್ರೆ ಪಾಚಿ ಕೈಯಿಂದ ಹಲ್ಲು ಒಂದಕ್ಕೊಂದು ಅಂಟ್ಕೊಂಡಿರ್ತದೆ, ಪಾಚಿಯಿಂದ ಅಂಟ್ಕೊಂಡಿರ್ತದೆ ಹಲ್ಲು, ಅಲ್ಲಡ ಹಲ್ಲು.
ಹ್ಞೂ
ಅವಾಗ ನಾವು ಅದನ್ನ ಬಿಡಿಸಿದಾಗ ಹಲ್ಲು ಅಲ್ಲಾಡ್ದೆ, ಯಾಕಂದ್ರೆ ಆಲ್ರೆಡಿ ಸಪೋರ್ಟ್ ಇರೋದಿಲ್ಲ ಅದಕ್ಕೆ, ಅವಾಗ ಅನ್ಸುತ್ತೆ.
ಓಕೆ ಓಕೆ.
ಅದಕ್ಕೆ ಅಲ್ಲಿಂದ ಯಾವತ್ತು ಸರ್ ಕೊನೆಯ ಸ್ಟೇಜಲ್ಲೇ ನೋವು ಬಂತು ಅಂದ್ರೆ ಆಗ್ಲೇ ಏನೋ ಸೀರಿಯಸ್ ಪ್ರಾಬ್ಲಮ್ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಹಾಂ,
ನಾವು ಸ್ಟಾರ್ಟಿಂಗಲ್ಲಿ ಗೊತ್ತಾಗೋದಿಲ್ಲ.
ಈ ಥರದ ಸೇವೆಯನ್ನು ಮಾಡ್ತಾ ಮಾಡ್ತಾ ಹೊರಟ್ರಿ.
ಹ್ಮ್.
ಒಂದ್ ಕಡೆ ಸಂಸಾರದ ನೊಗ ಹೊತ್ತು ಬದುಕನ್ನು ಕಟ್ಕೊಂಡ್ರಿ, ಬಾಲ್ಯದ ನಿಮ್ಮ ತಂದೆ ಇಲ್ಲದ ನೋವನ್ನ ತಮ್ಮ ತಂಗಿಗೆ ಬರಬಾರ್ದು ಅಂತ ತುಂಬಿಸ್ತಾ ಹೊರಟ್ರಿ. ಅದ್ರ ಜೊತೆಗೂ ಸಹ ನಿಮ್ಮೊಳಗೊಬ್ಬ ಕವಿ ಅಥವಾ ಸಾಹಿತಿ ಉದಯಿಸ್ದ, ಅದು ಹೇಗೆ ನಿಮ್ಮನ್ನ ಈ ಕ್ಷೇತ್ರಕ್ಕೆ ಕರ್ಕೊಂಡು ಬಂದ ಪ್ರಸಂಗ ಯಾವುದು?
ಸರ್, ಈ ಮುಂದೆ ಹೇಳ್ದಂಗೆ ನಮ್ಮ ಮೇಷ್ಟ್ರುಗಳು ಅವರೇ ನಮಗೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಹ್ಮ್
ಅಂತ PUC ಅಂದರೆ BDS join ಆದಾಗ ನಾನು ದಾವಣಗೆರೆಯಲ್ಲಿ ಓದ್ತಾ ಇದ್ದೆ, ಬಾಪೂಜಿ ಡೆಂಟಲ್ ಕಾಲೇಜಲ್ಲಿ.
ಹ್ಮ್
ಹಾಸ್ಟೆಲಲ್ಲಿ ಇದ್ದಾಗ ನಮ್ಮ ರೂಮ್ಮೇಟ್ಸ್ ಎಲ್ಲ ಮೆಡಿಕಲ್ ಓದ್ತಿದ್ರು.
ಹೌದು.
ಅವರುಗಳು ಗ್ರಂಥಾಲಯದಿಂದನ ಪುಸ್ತಕಗಳು, ಕನ್ನಡ ಪುಸ್ತಕ ತಂದುಗಳು ಓದ್ತಾ ಇದ್ರು.
ಹ್ಮ್ ಹ್ಮ್
ನಾನು ಅವ್ರ ಜೊತೆಗೇನೆ ಓದಕ್ಕೆ ಶುರು ಮಾಡಿದೆ. ಅವಾಗೆಲ್ಲ ಪುಸ್ತಕಗಳಿಗೆ KT ಗಟ್ಟಿ ಅವರು ಈ ಶಬ್ದ ಆಗಿರ್ಬೋದು, ರೂಪದರ್ಶಿ KV ಅವರು ಶಾಂತಲಾ ಪುಸ್ತಕಗಳು, ಆಮೇಲೆ ಭೈರಪ್ಪನವ್ರ ಪುಸ್ತಕಗಳು ತುಂಬ ಓದಿದೆ ನಾನು, ಸುಮಾರು ಓದಿದೆ.
ಹ್ಮ್ ಹ್ಮ್ ಓಕೆ.
ಅದಾದಮೇಲೆ ಶಿವರಾಮ್ ಕಾರಂತ್ ಮರಳಿ ಮಣ್ಣಿಗೆ, ಇವರು ಕುವೆಂಪು ಅವ್ರದ್ದು ಮಲೆಗಳಲ್ಲಿ ಬದು, ಆ ಥರ ಪುಸ್ತಕಗಳನ್ನ ಓದ್ಕೊಂಡು ಬಂದೆ. ಆಮೇಲೆ ನಾವು ಕೆಲಸ ಮುರುಘಾ ಮಠದ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದಿದ್ರಿಂದನ ಆ ಮಠದಲ್ಲಿ ತುಂಬ ಸಾಹಿತ್ಯ ಸಂಬಂಧಪಟ್ಟ ಕಾರ್ಯಕ್ರಮಗಳು ನಡೀತಾ ಇದ್ವು.
ಕಾರ್ಯಕ್ರಮ.
ನಾವು ಅಟೆಂಡ್ ಮಾಡ್ತಾ ಇದ್ವಿ.
ಹಾಂ ಹಾಂ
ನಾವು ಒಳ್ಳೆ ಲೇಖಕರ ಕರೆದ್ಬಿಟ್ಟು ಭಾಷಣ ಮಾಡಿಸ್ತಾ ಇದ್ರು. ಆಮೇಲೆ ಸುಮಾರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು ನಾವು ಅಟೆಂಡ್ ಮಾಡ್ತಾ ಇದ್ದೆ, ಕವಿಗೋಷ್ಠಿಗಳನ್ನು ಅಟೆಂಡ್ ಮಾಡ್ತಾ ಇದ್ದೆ.
ಓಕೆ.
ಬಟ್ ನನ್ನಲ್ಲಿ ತುಡಿತ ಇತ್ತು ಸರ್. ನಾನು ಕೆಲಸ ಮಾಡ್ಬೇಕಾದ್ರೆ ಏನೋ ಬರಿಬೇಕು ಅಂತ ಬರೀಕ್ ಟ್ರೈ ಮಾಡ್ತಿದ್ದೆ. ನನಗೆ ಆಗ್ತಾರೆ ಏನೋ ಗೀಚ್ತಾ ಇದ್ದೆ, ಅರ್ಧ ಆಗ್ತಾ ಇದೆ, ಹಂಗೆ ಮಾಡ್ತಾ ಇದ್ದೆ.
ಹ್ಮ್
ಇಲ್ಲ, ನಾನು ಒಂದು ವರ್ಷ ಮುಂಚೆನೇ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ ಸರ್, ರಿಟೈರ್ ಆದ ಕೂಡಲೇ ನಾನು ಏನಾದರೂ ಬರೆಯೋಕ್ಕೆ ಶುರು ಮಾಡಬೇಕು, ನಾನು ಅದ್ರ ಟೈಮ್ ಪಾಸ್ಗಾದ್ರೂ ಬರಿಬೇಕು ಅಂತ ನಾನು ಯೋಚನೆ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ದಯಾ ಪುತ್ತೂರ್ಕರು ಚಿನ್ಮಯ ಸಾಹಿತ್ಯ ವೇದಿಕೆ ಅವರು ನನ್ನ ಅವರು ಸಂಸ್ಥಾಪಕರು, ನನ್ನ ಸ್ನೇಹಿತೆ, ಅವಳು ಒತ್ತಾಯ ಮಾಡಿದ್ಲು, ಇಲ್ಲ ನಾನು ನಿಧಾನ ಬರೋಣ, ಇಲ್ಲ ಬರಿ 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 ಅಂತ.
ಹ್ಮ್
ನಾನು ಬರೆಯೋಕ್ಕೆ ಶುರು ಮಾಡಿದೆ ಈಗ ಜನವರಿ ತಿಂಗಳಿಂದಾನೆ.
ಓಕೆ.
ಅದು ಗಣರಾಜ್ಯೋತ್ಸವ ದಿವಸ ನಾ ಕವನ ಬರಿ ಫಸ್ಟು ಅಂತೇಳಿ ಅವತ್ತೇ ಒತ್ತಾಯ ಮಾಡಿದ್ದಕ್ಕೆ ಅವಾಗಿಂದ ಬರೆಯೋಕ್ಕೆ ಶುರು ಮಾಡಿದೆ.
ಹಾಂ ಹ್ಮ್
ಲಾಸ್ಟ್ ಜೂನ್ಗೆ ನಾನು ರಿಟೈರ್ ಆಗಿದ್ದು.
ಓಕೆ.
ಹಂಗಾಗಿ ಬರಿತಾ ಬಂದೆ ನಾನು. ಬರಿತಾ ಬಂದು ಮತ್ತು ಕವಿಗೋಷ್ಠಿಗಳಲ್ಲಿ ಹೋಗಿ ಕವನ ವಾಚನ ಮಾಡೋದು ಅದೆಲ್ಲ ಮಾಡಿದೆ. ನಿನ್ನೆ ಕೂಡ ಕವನ ವಾಚನ ಚಿತ್ರದುರ್ಗ ನುಡಿ ಸಡಗರ ಅನ್ನೋ ಕಾರ್ಯಕ್ರಮದಲ್ಲಿ ಅಲ್ಲಿ ಕಾವ್ಯ ಚೇತನ ಅಂತ ಒಂದು ಪ್ರಶಸ್ತಿನೂ ಕೊಟ್ಟರು.
ವಾಚ. ಓಕೆ.
ಅದಾಯ್ತು. ಹಂಗಾಗಿ ನಾನು ಕವನ ಸಂಕಲನ ಹೆಸರು ಮುಂದೆ ಜನವರಿ ಜುಲೈನಲ್ಲಿ ಅಲ್ಲೊಂದು 60-70 ಕವನ ಆಗಿದೆ.
ಹ್ಮ್ ಹ್ಮ್
ಅದನ್ನ ಈಗ ಪುಸ್ತಕ ಪ್ರಕಟಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಪ್ರಕಟಣೆ ಮಾಡಬೇಕು ಅಂತ ಇದೆ. ನನಗೆ ಆಶ್ಚರ್ಯ ಮತ್ತು ಒಂದು ಕಡೆ ಖುಷಿಯ ಪ್ರಶ್ನೆ ಏನು ಅಂದರೆ, ಮೇಡಮ್ ಇಷ್ಟೆಲ್ಲ ಕೆಲಸದ ಒತ್ತಡಗಳ ಮಧ್ಯೆ ಬರೀಬೇಕು ಅಂತ ನಿವೃತ್ತಿ ನಂತರ ಕೆಲವರು ಅಯ್ಯೋ ಬೇಡಪ್ಪ ಸಾಕು ಇಷ್ಟು ವರ್ಷ ಕಷ್ಟಪಟ್ಟಿದ್ವಿ ಅನ್ನೋದೇ ಜಾಸ್ತಿ. ಆದರೆ ನಿಮ್ಮಲ್ಲೊಂದು ಹೊಸ ಚೈತನ್ಯ ಬಂತು, ಬರೆಯೋದಕ್ಕೆ ಆರಂಭಿಸಿದ್ದೀರಿ, ಅದಕ್ಕೆ ಶುಭವನ್ನು ಕೋರ್ತಾ. ಎರಡನೇದೇನೆಂದ್ರೆ, ನೀವು ಹೇಳಿದ್ರೆ ಓದುವಾಗಲೇ ಮೆಡಿಕಲ್ ಕಾಲೇಜಿನಲ್ಲಿ ಮೆಡಿಕಲ್ ಓದೋ ವಿದ್ಯಾರ್ಥಿಗಳ ಬಳಿ ಮೆಡಿಕಲ್ ಬುಕ್ಗಳ ಜೊತೆಗೆ ಈ ಬುಕ್ ಇದ್ವು ಅಂತ ಹೇಳಿದ್ರಲ್ಲ, ಇದೊಂದು ಒಳ್ಳೆಯ ಅದ್ಭುತವಾದ ಬೆಳವಣಿಗೆ.
ಹೌದು ಸರ್, ಹೌದು ಹೌದು. ಹ್ಮ್ ಹ್ಮ್
ಅಂದ್ರೆ ನಾವು ಯಾವುದೇ ಕೋರ್ಸಿಗೆ ಓದೋದ್ರ ಜೊತೆಗೆ ಮತ್ತಷ್ಟು ವ್ಯಕ್ತಿತ್ವ ವಿಕಸನ, ಬದುಕನ್ನು ಕಟ್ಟಿಕೊಳ್ಳುವ ದಾರಿ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ ಈ ಥರದ ಕೃತಿಗಳನ್ನು, ಸಾಹಿತ್ಯ ಕೃತಿಗಳು ನಮ್ಮ ಮೇಲೆ ಅಪಾರವಾದ ಪ್ರಭಾವ ಬೀರ್ತವೆ ಅನ್ನೋದಕ್ಕೆ ನನಗೆ ಅದನ್ನು ಕೇಳಿ ಬಹಳನೇ ಖುಷಿ ಆಯಿತು.
ಹ್ಮ್ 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 ಹ್ಮ್
ಇದೊಂದು ಒಳ್ಳೆಯ ಸಂದೇಶವನ್ನು ನೀವು ಈ ಮೂಲಕ ಕೊಟ್ಟಿದ್ದೀರಿ ಅಂತ ಭಾವಿಸ್ತೇನೆ. ಹಾಗಾದರೆ ನೀವು ಬರೆದಂತಹ ಇತ್ತೀಚಿನ ಕವನಗಳಲ್ಲಿ ಒಂದು ಕವನವನ್ನ ಈಗ ವಾಚನ ಮಾಡಿ.
ಈ ಕವನದ ಶೀರ್ಷಿಕೆ ಮೇಡಮ್?
ಸರ್, ಕವನದ ಶೀರ್ಷಿಕೆ ಬಂದ್ಬಿಟ್ಟು ಮನಸ್ಸಿನ ಮಾತು.
ಮನಸ್ಸಿನ ಮಾತು. ಹೇಳಿ.
ಮುಂಜಾವಿನ ತುಂತುರು ಮಳೆಯ ಹನಿಯು ಮಾಡಿರಲು ಮನೆಯಂಗಳದಲ್ಲಿ ಚಿಟಪಟ ನಾದವು, ಮುಂಬಾಗಿಲಲ್ಲಿ ಏಕಾಂಗಿಯಾಗಿ ಕುಳಿತು ಆಲಿಸುತ್ತಿರಲು, ಎದೆಯ ಗೂಡಿನೊಳಗಿನ ಹಕ್ಕಿ ನಿಶ್ಶಬ್ದವಾದಂತೆ ಭಾಸವಾಗಿರಲು, ಮನದಂಗಳದಲ್ಲಿ ಬಿಟ್ಟು ಬಿಡದ ಹೊಯ್ದಾಟದಲ್ಲಿ ಬಚ್ಚಿಟ್ಟ ಕನಸುಗಳು ಗರಿಬಿಚ್ಚಿ ಕುಣಿದು ಸಿಹಿ ಕಹಿ ನೆನಪುಗಳೊಟ್ಟೊಟ್ಟಿಗೆ ನೃತ್ಯ ಮಾಡುತ್ತಿರಲು, ಹೃದಯದ ಏರಿಳಿತದಲ್ಲಿ ಎಚ್ಚಿರಲು ಅಂತರವು ಅರಳಿ ನಗುತಿಹ ಸುಮಗಳು ಬಳ್ಳಿಯ ಬಳುಕಾಟಕ್ಕೆ ನನ್ನತ್ತ ತಿರುಗಿ ನಗು ನೀನು ಎಂದಿರಲು, ಚಿವು ಚಿವು ಎನ್ನುತ್ತಾ ಹಾರಿ ಬಂದು ಮರದ ಕೊಂಬೆಯಲ್ಲಿ ಕುಳಿತ ಹಕ್ಕಿಗಳು ನಿನಗೆ ನಾವಿರುವೆಂದು ಉಲಿದಿರಲು, ನವಿರಾಗಿ ಬೀಸುತಿಹ ತಂಗಾಳಿ ಕೆನ್ನೆ ಸೋಕಿರಲು, ಕಾಲಗರ್ಭದಲ್ಲಿ ಊತಿಹ ದುಗುಡಗಳು ಮರೆಯಾಗಿ ಮನವ ತಿಳಿಯಾಗಿಸಿ ನೆಮ್ಮದಿಯ ನಿಟ್ಟುಸಿರು ಹೊರಹೊಮ್ಮಿ ನವ ಚೈತನ್ಯಕ್ಕೆ ನಾಂದಿ ಹಾಡಿದೆ.
ಅಂದ್ರೆ ನಿಮ್ಮ ಮನ ಮತ್ತು ಪ್ರಕೃತಿಯ ಸಮ್ಮಿಲನ, ಈ ಕವನದ ಒಂದು ಅನಿಸಿಕೆ ಅಥವಾ ಆಶಯ ಏನಮ್ಮ?
ಇಲ್ಲ ಸರ್, ಈಗ ಎಲ್ಲರಿಗೂ ಒತ್ತಡ, ನೋವು ಎಲ್ಲ ಮಾಮೂಲಾಗಿ ಎಲ್ಲರಿಗೂ ಬರುತ್ತೆ. ಅದೇ ಗೊತ್ತು, ನಾವು ಪ್ರಕೃತಿ ಮಧ್ಯದಲ್ಲಿ ಹೋದಾಗ ಪ್ರಕೃತಿ ನಮ್ಮ ನೋವನ್ನ ಕಡಿಮೆ ಮಾಡಿಸುತ್ತೆ.
ಕಡಿಮೆ
ಅದು ಪ್ರಕೃತಿಯ ಸೌಂದರ್ಯ, ಅದು ಹಸಿರು ನೋಡ್ತಾ ಇದ್ರೆ ನಮ್ಮ ಮನಸ್ಸಿಗೆ ಹೊಸ ಚೈತನ್ಯ, ಹೊಸ ಉಲ್ಲಾಸ ಬರುತ್ತೆ. ಅದು ನೋಡ್ತಾ ಇದ್ರೆ ಹೊಸ ಜೀವನ ಕಟ್ಕೊಳ್ಳೋ ಒಂಥರ ಏನೋ ಹೊಸದು ನಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋ ಥರ ನನಗೆ ನನ್ನ ಸ್ವಂತ ಅನುಭವನ ನನಗೆ ಕೂತಾಗ ನನಗೆ ಆಗಿದ್ದನ್ನ ನಾನು ಕೂತ್ಕೊಂಡು ಬರ್ದಿದ್ದೆ ಸರ್ ಇದನ್ನ.
ಹೌದು ಬರದದ್ದೆ. ಅಂದ್ರೆ ಪ್ರಕೃತಿ ಕಷ್ಟ ಸುಖ ನೋವು ಏನೇ ಇದ್ರೂ ಸಹ ಮನಸ್ಸಿಗೆ ಮುದ ನೀಡುವಂಥ ತಾಣ.
ಮುಡ್ಡ ನೀಡುತ್ತೆ ಸರ್.
ಆದ್ರೆ ಮಾನವನ ದುರಾಸೆನೋ ಅಥವಾ ಪ್ರಗತಿ ಹೆಸರಿನಲ್ಲಿ ನಾವಿವತ್ತು ಪ್ರಕೃತಿಗೆ ಕೊಡಲಿ ವೇಟ್ ಕೊಡ್ತಾ ಇದ್ದೀವಿ.
ಅದನ್ನ ಹಾಳು ಮಾಡ್ತಾರೆ. ಹೌದು ಸರ್.
ಅದನ್ನ ತಡೆಯೋದಕ್ಕೆ ಏನಾದ್ರೂ ನಿಮ್ಮ ಅನಿಸಿಕೆ ಏನಮ್ಮ?
ಸರ್, ತಡೆಯೋದಕ್ಕೆ ನಮ್ಮ ಕೈಲಿಲ್ಲ. ಯಾಕಂದ್ರೆ ತಡೆಯೋದು ಅಂತಂದ್ರೆ ಗೌರ್ಮೆಂಟ್ನವರೇ ಬೀದಿನಲ್ಲಿ ಹಾಕಿರೋ ಮರಗಳನ್ನ ಕಟ್ ಮಾಡ್ಕೊಂಡು ಹೋಗ್ತಾರೆ. ಅದ್ರ ಜೊತೆಗೆ ಬೇರೆ ಕಾಡು ಕಡಿತಾರೆ ಕೆಲವರೆಲ್ಲ. ಕಾಡು ಕಡ್ದು ಆ ಕಾಡು ನಾಶ ಮಾಡ್ತಿದ್ದಾರೆ ನೋಡ್ತಿದ್ವಲ್ಲ ಸರ್, ಪ್ರಾಣಿಗಳೆಲ್ಲ ಊರೊಳಗೆ ಬರ್ತಿದಾವೆಲ್ಲ, ಎಲ್ಲ ಕಾಡು ನಾಶ ಆಗಿ ಅದು ಸಂಬಂಧಪಟ್ಟವರು ಇಲಾಖೆಯವ್ರು ನೋಡ್ಬೇಕು.
ಮಾಡ್ತಾರೆ. ಹೌದು ಹೌದು.
ಆಮೇಲೆ ನಮ್ಮ ಲೆವೆಲಲ್ಲಿ ನಾವೇನ್ ಮಾಡೋಕ್ಕಾಗುತ್ತೆ ಉಳಿಸೋದಕ್ಕೆ, ಮನೆಗಳಲ್ಲಿ ಇದು ಮಾಡೋದು ಆ ಥರದ್ದೆಲ್ಲ ನಮ್ಮ ಲೆವೆಲಲ್ಲಿ ಏನ್ ಮಾಡೋಕ್ಕಾಗುತ್ತೋ ಅದನ್ನು ನಾವು ಮಾಡಬೇಕು ಸರ್.
ಸಣ್ಣ ಪುಟ್ಟ, ಸಣ್ಣ ಪುಟ್ಟ ಪ್ರಯತ್ನ ಮಾಡೋದ್ರ ಜೊತೆಗೆ ಅವೇರ್ನೆಸ್ ಮಾಡುವಂಥದ್ದು ಒಳ್ಳೆ ಮುಖ್ಯವಾದ ಕೆಲಸ.
ಸರ್, ಪ್ರಯತ್ನಗಳು, ಅವೇರ್ನೆಸ್ ಕೊಡಬೇಕು, ಎಲ್ಲರೂ ಅವೇರ್ನೆಸ್ ಕೊಡಬೇಕು.
ಆ ನಂತರದಲ್ಲಿ ಈ ಮನಸ್ಸಿನ ಮಾತಾದ್ಮೇಲೆ ಮತ್ತೊಂದು ಕವನವನ್ನು ವಾಚನ ಮಾಡಿ.
ಸರ್, ಕವನದ ಶೀರ್ಷಿಕೆ ಹೆಸರು ಅಂತರಾಳ.
ಅಂತರಾಳ
ಎದೆಯ ದನಿ ಏಕು ಮೂಕವಾಗಿರಲು ಪದಗಳು ಸೇರಲು ಹಠವ ಮಾಡುತ್ತಿವೆ. ಮನದಾಳದಲ್ಲಿ ಉದುಗಿಹ ತಲ್ಲಣಗಳು ನೆನಪುಗಳಿಗೆ ಜೀವ ತುಂಬಿ ಕಾಡುತ್ತಿವೆ. ಬದುಕ ಬವಣೆಗಳ ಮೆಟ್ಟಿ ನಿಂತು ಬದುಕ ದಾರಿ ಕಂಡುಕೊಂಡೆನೆಂದು ಹೆಮ್ಮೆ ಪಡಲ್ಲ. ಬಾಳಲಿ ಬಯಸದ ಸೌಭಾಗ್ಯವ ಕರುಣಿಸಿ ಧನ್ಯತಾ ಭಾವ ತಂದಿಹ ದೈವವನೆಯಲ್ಲ. ನನ್ನಂತರಾತ್ಮವ ತಿಳಿಯದ ದುರುಳರು ಕೊರಳ ಬಿಗಿದು ಅಟ್ಟಹಾಸವ ಮೆರೆದುದ ಹೇಳಲ್ಲ. ಎದುರಲ್ಲಿ ಸ್ತುತಿಸುತ್ತ ಬೆನ್ನ ಹಿಂದೆ ದೂರುವ ದುಷ್ಟ ಮನುಜರ ಕಂಡು ಮರುಕಪಡಲ್ಲ. ನಂಬಿದ ಆಪ್ತರು ಬದುಕಿಗೆ ಕೊಳ್ಳಿ ಇಟ್ಟುದು ದುಃಖ ಪಡಲ್ಲ. ಮಾಡದ ತಪ್ಪಿಗೆ ನೋವು ಅವಮಾನಗಳ ತಂದೊಡ್ಡಿದ ವಿಧಿಯ ಶಪಿಸಲ್ಲ. ಬೇಕು ಬೇಡಗಳ ನಡುವಿನ ಗೊಂದಲದ ಅಂತರಾಳದ ಸಮರಕ್ಕೆ ನಾಂದಿ ಹಾಡಲ್ಲ. ಮಡುಗಟ್ಟಿದ ಮನದ ದುಃಖ ದೂಡವ ಮರೆತು ಮೈಕೊಡವಿ ಎದ್ದು ಬರಬೇಕಿದೆ, ಮತ್ತೆ ಬರೆಯಬೇಕಿದೆ ಅಳಿದುಳಿದ ಬದುಕಿಗೆ ಬಣ್ಣ ತುಂಬಿಸಲು.
ಬಣ್ಣದ್ದು. ಹಾಗಾದ್ರೆ ಈಗ ನೀವು ಪ್ರಶ್ನಾರ್ಥಕವಾಗಿ ಈ ಒಡಲಾಳ ಕವನವನ್ನ ಮುಗಿಸಿದ್ರಿ ಏನನ್ನ ಸಂದೇಶವನ್ನು ಕೊಡೋಕೆ ಹೊರಟಿದ್ದೀರಿ?
ಅದೇ ನಮ್ಗೇನೋ ನೋವು ಬಂತು ಜೀವನದಲ್ಲಿ, ಏನೋ ಕಷ್ಟ ಆಯ್ತು ಅಂತ ನಾವು ಮುದುರು ಕೂತ್ಕೊಳ್ಬಾರ್ದು. ನಾವು ಅಥವಾ ಮತ್ತೆ ನಾವು ಎದ್ದು ಮೈ ಕೊಡಿ ಎದ್ದು ಬಿಟ್ಟು ನಾವು ಅದಕ್ಕೆ ಪರಿಹಾರ ಕಂಡುಕೊಂಡು ಬದುಕು ಕಟ್ಕೋಬೇಕು ಅನ್ನೋದು
ಪರಿಹಾರ ಹುಡುಕೊಂಡು. ಅಂದ್ರೆ ಈ ಬದುಕು ಅಂದ್ರೇನೆ ಸಂಘರ್ಷ, ಒಂದಷ್ಟು ಅಲೆಗಳು ಬರ್ತವೆ, ತಂಗಾಳಿ ಬೀಸುತ್ತೆ,
ಹೋರಾಟ ಇದೆ. ಇದು ಎಲ್ಲರೂ ಅನುಭವಿಸಿದೆ ಸರ್. ಈಗ ಪ್ರತಿಯೊಂದಿಗೆ ಏನಾದ್ರು ಹೋರಾಟ ನಡೀತಾನೆ ಇರುತ್ತೆ. ಒಬ್ರು ಇದೆಲ್ಲ ಮುಂದೆ ಹೊಗಳೋದು, ಹಿಂದೆ ತೆಗಳೋದು, ಒಬ್ಬೊಬ್ರು ಅದು ಸುಮ್ಮನೆ ಅವ್ರಿಗೆಲ್ಲ ಇದು ಮಾಡೋದು,
ನಡೀತದೆ. ಅಲ್ಲ, ಇದೆಲ್ಲವೂ ಸಹ ನಾವು ಕೇಳಿದ್ದು, ಕಂಡದ್ದು, ಅನುಭವಿಸಿದ್ದು ಇರ್ತದೆ.
ಅನುಭವಿಸೋದು ಹೌದು ಸರ್.
ಅದರ ಮಧ್ಯದಲ್ಲಿ ಒಂದು ಹೊಸ ಬದುಕನ್ನ, ಹೊಸ ದಿಕ್ಕನ್ನ ಕಂಡುಕೊಂಡ್ರೆ ನೆಮ್ಮದಿಯತ್ತ ಆಗ್ಬೋದು ಅನ್ನುವಂಥ ನಿಮ್ಮ ಆ ನಿವೃತ್ತಿಯ ಬಿಡುವಿನ ಈ ಸಮಯದ ಸದುಪಯೋಗ ನಿಜಕ್ಕೂ ಬಹಳ ಖುಷಿ ಕೊಟ್ಟಂಥದ್ದು.
ಹ್ಮ್
ನನ್ನ ಕೊನೆಯ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ದಂತ ವೈದ್ಯರಾಗಿ ನೀವು ಜನಸಾಮಾನ್ಯನಿಗೆ ದಂತಗಳನ್ನ ಒಂದಷ್ಟು ಸುಸ್ಥಿತಿಯಲ್ಲಿ ಇಟ್ಕೊಳ್ಬಹುದಾದಂಥ ಟಿಪ್ಸ್ ಇದ್ರೆ ಹೇಳಿ.
ಏನಿಲ್ಲ ಸರ್, ಪ್ರತಿಯೊಬ್ಬರೂ ದಿನಕ್ಕೆ 2 ಸಲ ಬ್ರಷ್ ಮಾಡಬೇಕು, ಹಲ್ಲುಜ್ಜಬೇಕು.
ಓಕೆ.
ಅದರಲ್ಲಿ ಹಾರ್ಡ್ ಬ್ರಷ್ ಯೂಸ್ ಮಾಡೋದು 3 ಥರ ಬರುತ್ತೆ, ಮೀಡಿಯಮು, ಸಾಫ್ಟ್, ಹಾರ್ಡ್ ಅಂತ. ಅದರಲ್ಲಿ ಸಾಫ್ಟ್ ಬ್ರಷ್ ಮಾತ್ರ ಯೂಸ್ ಮಾಡ್ಬೋದು. ಕೆಲವರು ಏನಾಗುತ್ತೆ, ಬೇಗ ಬ್ರಷ್ ಹಾಳಾಗುತ್ತಲ್ಲ ಅನ್ನೋ ಕಾರಣಕ್ಕೆ ಮೀಡಿಯಮ್, ಹಾರ್ಡ್ ಬ್ರಷ್ ಯೂಸ್ ಮಾಡ್ತಾರೆ. ಇಲ್ಲ ಮಾರ್ಕೆಟಲ್ಲಿ ಸಿಗುವಂಥ ಸಾಫ್ಟ್ ಬ್ರಷ್ ಉಪಯೋಗಿಸ್ಕೋಬೇಕು.
ಓಕೆ,
ಅದನ್ನು ಮೆಥಡ್ ಹೆಂಗೆ ಮೆಥಡ್ ಯೂಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದು ದಂತ ಆಸ್ಪತ್ರೆಗೋ ಎಲ್ಲಾದರೂ ಕ್ಲಿನಿಕ್ಗಳು ಎಲ್ಲಾದರೂ ಹೋಗ್ಬಿಟ್ಟು ಅವರು ತೋರಿಸ್ಕೊಂಡಾಗ ಅದು ಹೇಳ್ಕೊಡ್ತಾರೆ ಯಾವ ಥರ ಹಲ್ಲುಜ್ಜಬೇಕು ಅಂತ.
ಮಾಹಿತಿ ಸಿಗುತ್ತೆ.
ಯಾಕಂದ್ರೆ ನಾವು ಹಿಂಗೆ ಅಡ್ಡಡ್ಡ ಉಜ್ಜಿದಾಗ ಏನಾಗುತ್ತೆ ಅಂದ್ರೆ ಹಲ್ಲುಗಳು ಸೌದು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಅದೇ ಒಂದು ಮೆಥಡ್ ಇರುತ್ತೆ. ಫಸ್ಟ್ ಒಸಡುಗಳು ಕ್ಲೀನ್ ಮಾಡಬೇಕು, ಅವ್ರ ಜೊತೆಗೆ ಹಲ್ಲಿನ ಜೊತೆಗೆ ಒಸಡು ಕ್ಲೀನ್ ಮಾಡೋದು ಮೆಥಡ್ ಇರುತ್ತೆ. ಅದೇ ಥರನ ದಿನಕ್ಕೆ 2 ಸಲ ಬ್ರಷ್ ಮಾಡ್ಕೋಬೇಕು, ಬೆಳಗ್ಗೆ ರಾತ್ರಿ. ಆಮೇಲೆ ಏನು ತಿಂದ್ರೂ ಬಾಯಿ ಮುಕ್ಕಳಿಸ್ಬೇಕು.
ಮುಕ್ಕಳು.
ಏನೇ ತಿನ್ನಲಿ, ಸ್ವೀಟ್ ತಿನ್ನಲಿ, ಏನೇ ತಿನ್ನಲಿ, ಊಟ ಆಗಲಿ ಬಾಯಿ, ಯಾಕಂದ್ರೆ ಊಟದ ಪದಾರ್ಥ ಕುತ್ಕೊಂಡ್ರೆ ಏನಾಗುತ್ತೆ, ಬ್ಯಾಕ್ಟೀರಿಯಾ ಇದಾಗ್ಬಿಟ್ಟು ಮತ್ತೆ ಟಾಕ್ಸಿನ್ಸ್ ಎನ್ಸೈಮ್ಸ್ ರಿಲೀಸ್ ಮಾಡಿ ಮತ್ತೆ ಒಸಡಿನ ಪ್ರಾಬ್ಲಮ್ಮು ಅದೆಲ್ಲ ಶುರುವಾಗುತ್ತೆ.
ಓಕೆ
ಆಮೇಲೆ ಇದು ಇನ್ನೊಂದು ಹಲ್ಲು ಮಧ್ಯದಲ್ಲಿ ಗ್ಯಾಪ್ ಇದ್ರೆ ಅದು ಹೇಳ್ತಾರೆ ಡೆಂಟಲ್ ಫ್ಲಾಸ್ ಅಂತ ಬರುತ್ತೆ ಸರ್, ಅದೇ ಹೇಳ್ಕೊಡ್ತಾರೆ ಹೆಂಗೆ ಯೂಸ್ ಮಾಡಬೇಕು, ಹಲ್ಲಿನ ಮಧ್ಯೆ ಗಲೀಜಿದಾಗ ಬ್ರಷ್ ಮಾಡಾಗ ಹೋಗೋದಿಲ್ಲ ಅಂತ. ಕೆಲವು ಮೌತ್ ವಾಶ್ಗಳು ಬರುತ್ತೆ, ಅದು ಡಾಕ್ಟರ್ ಅವರು ಸಲಹೆ ಮೇರೆಗೆ ಉಪಯೋಗಿಸ್ಬೇಕಾಗುತ್ತೆ, ಎಲ್ಲರೂ ಉಪಯೋಗಿಸೋಕ್ಕಾಗಲ್ಲ.
ಓಕೆ.
ಅದನ್ನ ಹೆಂಗೆ ಉಪಯೋಗಿಸ್ಬೇಕು ಅಂತ ಉಪಯೋಗಿಸ್ಕೊಂತಾರೆ. ಕಂಪಲ್ಸರಿ 6 ತಿಂಗಳಿಗೆ ಒಂದ್ಸತಿ ಹೋಗಿ ದಂತ ವೈದ್ಯರನ್ನ ಕಾಣಲೇಬೇಕು. ಯಾಕಂದ್ರೆ ಹೇಳಿದಂಗೆ ಗೊತ್ತಾಗೋದಿಲ್ಲ ನಮಗೆ ಸ್ಟಾರ್ಟಿಂಗಲ್ಲಿ, ಅಲ್ಲಿ ಒಂಚೂರು ಉಳ್ಕಲ್ಲ ಇರ್ಬೋದು, ಏನು ನೆಗ್ಲೆಕ್ಟ್ ಮಾಡ್ತೀವಿ ಇರ್ಲಿ ಬಿಡು ಅಂತ. ಅದು ಮುಂದೆ ಹೋಗ್ತಾ ಹೋಗ್ತಾ ನೋವು ಅನುಭವಿಸ್ತೀವಿ, ದುಡ್ಡು ಜಾಸ್ತಿ ಖರ್ಚು ಮಾಡ್ತೀವಿ, ಜಾಸ್ತಿ ಸಲ ಓಡಾಡ್ತೀವಿ ಡಾಕ್ಟರ್ ಹತ್ರನ.
ಹೌದು.
ಒಂದು ಫಸ್ಟ್ ಹೋದಾಗ ಒಂದು ಅರ್ಧ ಗಂಟೆ ಕೆಲಸ ಮುಗಿದೋಗುತ್ತೆ, ಅದು ನಾವು ಬಿಟ್ಕೊಂಡು ಹೋದಾಗ ಕೊನೆಗೆ ಹಲ್ಲು ತೆಗೆಸ್ಕೊಳ್ಳೋ ಮಟ್ಟಕ್ಕೂ ಹೋಗ್ಬೋದು, ಅದು ಲೇಟ್ ಮಾಡಿದಾಗ, ನೆಗ್ಲೆಕ್ಟ್ ಮಾಡಿದಾಗ.
ಹ್ಞೂ ಹ್ಞೂ
ಅದರಿಂದ ನಾವು ಪ್ರತಿ 6 ತಿಂಗಳಿಗೆ ಕಂಪಲ್ಸರಿ ಚೆಕ್ ಮಾಡಿಸ್ಕೊಳ್ಳೇಬೇಕು. ಸುಮಾರು ಜನ ಏನು ಚೆನ್ನಾಗಿದೀವಲ್ಲ ಏನಕ್ಕೆ ಮಾಡಿಸ್ಕೋಬೇಕಂತ. ಆಮೇಲೆ ಅಲ್ಲಿಂದ ಕಾಯಿಲೆ ಅಂತಲೂ ಸರ್ ಬೇರೆ ಬೇರೆ ಪ್ರಾಬ್ಲಮ್ ಬರುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಹೆಂಗೆ ನಮಗೆ ಬೇರೆ ಬೇರೆ ಪ್ರಾಬ್ಲಮ್ಗಳು ಬರುತ್ತೆ.
ಹ್ಞೂ ಹ್ಞೂ.
ಅದು ಅದರಿಂದ ನಾವು ಆದಷ್ಟು ಬೇಗನೆ ನಾವು ಅದನ್ನ ತೋರಿಸ್ಕೋಬೇಕು, ನೆಗ್ಲೆಕ್ಟ್ ಮಾಡಬಾರ್ದು. ನಮ್ಮ ಜನರಲ್ ಹೆಲ್ತ್ ಕೂಡ ಅದರಿಂದ ಅಫೆಕ್ಟ್ ಆಗುತ್ತೆ.
ಆಮೇಲೆ ನಾವು ಎಷ್ಟು ಹೇಳಿದ್ರು ಕೆಲವರು ನಮ್ಮ ಹಿರಿಯರು ಏನಿದ್ದಾರಲ್ಲ, ಹಳ್ಳಿಗಾಡಲ್ಲಿ ವಾಸ ಮಾಡುವಂಥ ಮುದುಕರು, ಅಜ್ಜ ಅಜ್ಜಿ ಅಂದಿದ್ದಾರೆ, ಅವ್ರದ್ದೊಂದೇ ಪ್ರಶ್ನೆ, ಇಷ್ಟು ವರ್ಷ ಅಲ್ಲಿ ಇಟ್ಕೊಂಡು ಚೆನ್ನಾಗೇ ಬದುಕಿದೀವಿ, ಏನು ಈ ವಯಸ್ಸಿನ ನಮ್ಗೆ ಹಲ್ಲೇನು ಅವಶ್ಯಕತೆ, ಕಿತ್ತರೆ ಕೇಳಲಿ ಬಿಡು ಅಥವಾ ಉಳುಕಾದಾಗಿ ಹೋಗ್ಲಿ ಅಂತಾರೆ.
ಹ್ಮ್ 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 ಹ್ಮ್
ಹಾಗಾದ್ರೆ ಹಲ್ಲು ಬಚ್ಚಬಾಯಲ್ಲಿರೋದನ್ನ ಇಷ್ಟಪಡ್ತಾರಲ್ಲ, ಇದು ಎಷ್ಟು ಮಟ್ಟಿಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ?
ಇಲ್ಲ ಸರ್, ಮುಂಚೆ ಅಂದ್ರೆ ಅವರು ಹಲ್ಲುಗಳು ಚೆನ್ನಾಗಿರ್ತಿತ್ತು, ಫೈಬರ್ ಫುಡ್ ತಿಂತಾ ಇದ್ರು ಅವರೆಲ್ಲನ.
ಹ್ಮ್
ಇವಾಗೆಲ್ಲ ತಿನ್ನೋದು ನೋಡ್ತೀರಾ ಹೊರಗಡೆ ಜಂಕ್ ಫುಡ್ ಅಂತ ತಿಂದ್ಕೊಂತಾರೆ ಅವರು. ಇದು 80 ವರ್ಷ 90 100 ವರ್ಷದವ್ರು ಗಟ್ಟಿ ಹಲ್ಲಿರ್ತಿತ್ತು ಅವ್ರಿಗೆ, ಏನು ಆಗ್ತಿರ್ಲಿಲ್ಲ ಅವ್ರಿಗೆ, ಚೆನ್ನಾಗೇ ಇರ್ತಾ ಇತ್ತು. ಅಂದ್ರೆ ಅದು ಹಲ್ಲು ಯಾಕೆ ಇಂಪಾರ್ಟೆಂಟು ಅಂತಂದ್ರೆ ಒಂದು ಅಂದ ಹೆಚ್ಚಿಸೋದಕ್ಕೆ, ಒಂದು ಜಗಿಯೋದಕ್ಕೆ, ಒಂದು ಡೈಜೆಷನ್ಗೆ ಬೇಕೇ ಬೇಕು ನಮಗೆ, ಬೇಕೇ ಬೇಕು, ಇಂಪಾರ್ಟೆಂಟು.
ಹ್ಮ್ ಹ್ಮ್ ಓಕೆ, ಡೈಜೆಷನ್ ಇಂಪಾರ್ಟೆಂಟ್.
ಇಲ್ಲ ಅಂತಂದ್ರೆ ನಾವು ತಿನ್ನಕ್ಕಾಗಲ್ಲ, ಅವರೆಲ್ಲ ತಿನ್ನಕ್ಕಾಗಲ್ಲ. ಏನೋ ಮುದ್ದೆ ತಿನ್ಬೋದು, ಹಲ್ಲಿಲ್ಲ ಅಂದ್ರೆ ಒಂಚೂರು ಅನ್ನ ಮೆತ್ತ ಮಾಡ್ಕೊಂಡು ತಿನ್ಬೋದು, ಅವ್ರಿಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಎಲ್ಲ ತಿನ್ನಕ್ಕೂ ಆಗೋದಿಲ್ಲ, ಹೆಲ್ತ್ ತೊಂದರೆ ಆಗುತ್ತೆ ಸರ್.
ಹ್ಮ್ ಪ್ರಾಬ್ಲಮ್, ಹೆಲ್ತ್ಗೆ ತೊಂದರೆ ಆಗುತ್ತೆ. ಅಂದರೆ ಯಾವುದನ್ನೂ ದೇಹದ ಭಾಗವನ್ನು ನಾವು ಇದು ಮಾಡಬಾರ್ದು, ಅದನ್ನು ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಂತ.
ಹ್ಮ್ ಹ್ಮ್
ಓಕೆ ಮೇಡಮ್, ಪ್ರೇಕ್ಷಕರೇ ಕೇಳಿದ್ರಲ್ಲ, ಡಾಕ್ಟರ್ ಗೌರಮ್ಮನವರು ತಮ್ಮ ಸುದೀರ್ಘ ಸೇವೆಯ ಜೊತೆ ಜೊತೆಗೆ ಸಾಹಿತಿಯಾಗಿ ಕವಿಯತ್ರಿಯಾಗಿ ಬೆಳೆದು ಬಂದ ಬಗೆಯನ್ನು, ಅವರ ಮನದಾಳದ ಮಾತುಗಳು ಸಾಕಷ್ಟಿದ್ರೂ ಸಹ ವೇಳೆಯ ಮಿತಿಯೊಳಗೆ ನಮ್ಮ ಬಿಸಿಸುದ್ದಿ ವಾಹಿನಿ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಮಾತುಗಳನ್ನು, ಒಡಲಾಳದ ಮಾತುಗಳನ್ನು ಮನಬಿಚ್ಚಿ ಮಾತನಾಡಿದ್ದಾರೆ. ಅವರಿಗೆ ಬಿಸಿಸುದ್ದಿ ವಾಹಿನಿಯ ಬಳಗದ ಪರವಾಗಿ ಹೃತ್ಪೂರ್ವಕ ವಂದನೆ, ಅಭಿನಂದನೆ.
ನಮಸ್ತೆ ನಮಸ್ತೆ ಸರ್.
ಪ್ರೇಕ್ಷಕರೇ, ಮತ್ತೊಬ್ಬ ಕವಿಯೊಂದಿಗೆ ಮುಂದಿನ ವಾರ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.